ಸ್ನೇಹಿತರೆ, kannada ಗೌರವ ಬಿ ಸಿ ಪಾಟೀಲ್ ಅವರ ಬಗ್ಗೆ ನಿಮಗೆಷ್ಟು ಗೊತ್ತು? ಅವರ ವಿದ್ಯಾಭ್ಯಾಸ ಏನು? ಪೊಲೀಸ್ ಆಗಿದ್ದವರು ರಾಜಕೀಯಕ್ಕೆ ಬಂದದ್ದು ಹೇಗೆ? ಇವರ ಹೆಂಡತಿ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ? ಇವರ ಆಸ್ತಿ ಎಷ್ಟು? ಇದೆಲ್ಲವನ್ನ ನೋಡೋಣ. ಬಸವನಗೌಡ ಚನ್ನಬಸವನಗೌಡ ಪಾಟೀಲ್ ಅವರು ಬಿ ಸಿ ಪಾಟೀಲ್ ಎಂದೇ ಚಿರಪರಿಚಿತರು. ಮೊದಲು ಪೊಲೀಸ್ ಆಗಿದ್ದವರು ನಂತರ ಆಕ್ಟರ್ ಆಗಿ, ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಹಾಗೂ ಪೊಲಿಟಿಷಿಯನ್ ಆಗಿಯೂ ಸಕ್ರಿಯವಾಗಿರುವ ಇವರ ಲೈಫ್ ಜರ್ನಿಯನ್ನ ತಿಳಿಯೋಣ. ಬಿ ಸಿ ಪಾಟೀಲ್ ಅವರು 14 ನವೆಂಬರ್ 1956ರಲ್ಲಿ ಹಾವೇರಿಯಲ್ಲಿ ಜನಿಸ್ತಾರೆ. ಬಿಎ ಪದವಿ ಪಡೆದ ಇವರು 1979ರಲ್ಲಿ ಪಿಎಸ್ಐ ಎಕ್ಸಾಮ್ ಅನ್ನ ಬರೆದು ಪಾಸಾಗ್ತಾರೆ. ಆನಂತರ ಮೈಸೂರಿನ ಕೆಪಿಎನಲ್ಲಿ ಟ್ರೈನಿಂಗ್ ಪಡೆದು ಪಿಎಸ್ಐ ಆಗಿ ಅಪಾಯಿಂಟ್ ಆಗ್ತಾರೆ. ಕುರುಗೋಡು, ಕಂಪ್ಲಿ, ಬಳ್ಳಾರಿ, ದಾವಣಗೆರೆ ಇನ್ನಿತರ ನಗರಗಳಲ್ಲಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಆನಂತರ ಇವರಿಗೆ ವನಜ ಎಂಬುವರ ಜೊತೆ ಮದುವೆಯಾಗತ್ತೆ. ಈ ದಂಪತಿಗಳಿಗೆ ಸೌಮ್ಯ ಪಾಟೀಲ್ ಹಾಗೂ ಸೃಷ್ಟಿ ಪಾಟೀಲ್ ಎಂಬ ಇಬ್ಬರು ಹೆಣ್ಣು ಮಕ್ಕಳು ಜನಿಸ್ತಾರೆ. ಇನ್ನು ಬಿ ಸಿ ಪಾಟೀಲ್ ಅವರಿಗೆ ನಟನೆಯಲ್ಲಿ ಕೂಡ ಬಹಳ ಆಸಕ್ತಿ ಇತ್ತು. ಹೀಗಾಗಿ ಸಿನಿಮಾಗಳ ಕಡೆ ಮುಖ ಮಾಡ್ತಾರೆ. 1993ರಲ್ಲಿ ಮೊದಲ ಬಾರಿಗೆ ವಿಷ್ಣುವರ್ಧನ್ ಅವರು ಅಭಿನಯಿಸಿದ ನಿಷ್ಕರ್ಷ ಎಂಬ ಸಿನಿಮಾದಲ್ಲಿ ಖಳನಟನಾಗಿ ನಟಿಸ್ತಾರೆ. ಆನಂತರ ಕಿಲಾಡಿಗಳು, ನಿರ್ಬಂಧ, ಜೈ ಹಿಂದ್, ಅಸ್ತ್ರ, ಶಿವಪ್ಪ ನಾಯಕ, ಶಾಪ ಇನ್ನು ಅನೇಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇದುವರೆಗೂ ಸುಮಾರು 25 ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ. ಇನ್ನು 1998ರಲ್ಲಿ ಬಿಡುಗಡೆಯಾದ ಕೌರವ ಚಿತ್ರ ಇವರಿಗೆ ಬಹಳಷ್ಟು ಯಶಸ್ಸನ್ನ ತಂದುಕೊಡುತ್ತೆ. ಹೀಗಾಗಿ ಇವರಿಗೆ ಕೌರವ ಎಂಬ ಹೆಸರು ಕೂಡ ಬರುತ್ತೆ. ನಂತರ ಇವರು 2003ರಲ್ಲಿ ಪೊಲೀಸ್ ಉದ್ಯೋಗಕ್ಕೆ ರಾಜೀನಾಮೆಯನ್ನ ನೀಡಿ ರೈತ ಹೋರಾಟಗಳಲ್ಲಿ ಭಾಗಿಯಾಗ್ತಾರೆ. ಇದರಿಂದ ಜೈಲುವಾಸವನ್ನು ಕೂಡ ಅನುಭವಿಸ್ತಾರೆ. ಇನ್ನು 2004ನೇ ಇಸ್ವಿಯಲ್ಲಿ ಹಿರೇಕೆರೂರು ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ. ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆ ಕೂಡ ಆಗ್ತಾರೆ. ಆನಂತರ 2008ರಲ್ಲಿ ಹಿರೇಕೆರೂರು ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ. ಆನಂತರ ಎರಡನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗ್ತಾರೆ. ಇನ್ನು 2013ರಲ್ಲಿ ಕೆಜೆಪಿ ಅಭ್ಯರ್ಥಿಯಾಗಿದ್ದ ಯುಬಿ ಬಣಕಾರ್ ವಿರುದ್ಧ 50,000 ಮತಗಳಿಂದ ಸೋಲನ್ನ ಅನುಭವಿಸ್ತಾರೆ. ಇನ್ನು 2018ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮತ್ತೆ ಸ್ಪರ್ಧಿಸ್ತಾರೆ. ಮೂರನೇ ಬಾರಿ ಗೆಲುವು ಸಹ ಸಿಗುತ್ತೆ. ಸಚಿವ ಸ್ಥಾನ ಸಿಗದ ಹಿನ್ನೆಲೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. 2019ರಲ್ಲಿ ಬಿಜೆಪಿ ಸೇರಿ ಉಪಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸ್ತಾರೆ. ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರ ಸಂಪುಟ ಸೇರ್ಪಡೆಯಾಗುತ್ತೆ. ಕೃಷಿ ಖಾತೆ ಕೂಡ ಇವರಿಗೆ ಲಭಿಸುತ್ತೆ. 2021ರಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಸಂಪುಟಕ್ಕೆ ಸೇರ್ಪಡೆಯಾಗ್ತಾರೆ. ಕೃಷಿ ಖಾತೆಯ ಹೊಣೆ ಇವರಿಗೆ ಮತ್ತೆ ಬರುತ್ತೆ. ಇನ್ನು 2019ರ ಜುಲೈನಲ್ಲಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ ಬಳಿಕ ಬಿ ಸಿ ಪಾಟೀಲ್ ಪಕ್ಷಾಂತರ ನಿಷೇಧ ಕಾಯ್ದೆ ಮೇರೆಗೆ ಅನರ್ಹಗೊಳ್ತಾರೆ. ಅಲ್ಲಿಂದ ಅನರ್ಹ ಶಾಸಕ ಎಂಬ ಹಣೆಪಟ್ಟಿ ಬಿಸಿ ಪಾಟೀಲರ ಮೇಲೆ ಇರುತ್ತೆ. ಆದರೂ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿ ಬಿಜೆಪಿ ಸೇರಿದ್ದ ಅವರು ಉಪಚುನಾವಣೆಯಲ್ಲಿ 29,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲ್ತಾರೆ. ನಿರೀಕ್ಷೆಯಂತೆ ಮಂತ್ರಿ ಸ್ಥಾನ ಕೂಡ ದೊರೆಯುತ್ತೆ.
ಇನ್ನು ಬಿ ಸಿ ಪಾಟೀಲ್ ಅವರ ಆಸ್ತಿ ಎಷ್ಟು ಅಂತ ನೋಡೋದಾದ್ರೆ, ಇವರ ಬಳಿ ಸುಮಾರು 11 ಕೋಟಿ ಮೌಲ್ಯದ ಚರಾಸ್ತಿ ಇದ್ದು 16 ಕೋಟಿ ಮೌಲ್ಯದ ಸ್ಥಿರಾಸ್ತಿಯನ್ನ ಹೊಂದಿದ್ದಾರೆ. ಇದಲ್ಲದೆ ವಿವಿಧ ಬ್ಯಾಂಕ್ ಖಾತೆಯಲ್ಲಿ ಸುಮಾರು 1 ಕೋಟಿಗೂ ಹೆಚ್ಚು ಹಣವನ್ನ ಹೊಂದಿದ್ದಾರೆ. ಇದಲ್ಲದೆ 25 ಲಕ್ಷ ಮೌಲ್ಯದ ಬಾಂಡ್ಸ್ಗಳನ್ನ ಖರೀದಿಸಿದ್ದಾರೆ. ವಿವಿಧ ಕಂಪನಿಗಳಲ್ಲಿ ಶೇರ್ಗಳನ್ನು ಸಹ ಹೊಂದಿದ್ದಾರೆ. ಇನ್ನು ಇವರ ಬಳಿ ಇರುವ ವಾಹನಗಳನ್ನ ನೋಡೋದಾದ್ರೆ 1,30,000 ಮೌಲ್ಯದ ಬುಲೆಟ್ ಬೈಕ್ ಇದೆ. 6 ಲಕ್ಷ ಮೌಲ್ಯದ ಮಹೇಂದ್ರ ಟ್ರ್ಯಾಕ್ಟರ್ ಇದೆ. 60 ಲಕ್ಷ ಮೌಲ್ಯದ ಮರ್ಸಿಡಿಸ್ ಬೆನ್ಸ್ ಕಾರ್ ಇದೆ ಹಾಗೂ 40 ಲಕ್ಷ ಮೌಲ್ಯದ ಮತ್ತೊಂದು ಮರ್ಸಿಡಿಸ್ ಬೆನ್ಸ್ ಕಾರನ್ನ ಹೊಂದಿದ್ದಾರೆ. ಇದಲ್ಲದೆ ಇವರ ಬಳಿ 42 ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೂ 2,75,000 ಮೌಲ್ಯದ ಬೆಳ್ಳಿ ಆಭರಣಗಳನ್ನು ಸಹ ಹೊಂದಿದ್ದಾರೆ. ಇದಲ್ಲದೆ ಇವರ ಬಳಿ ಹಿರೇಕೆರೂರು, ದಾವಣಗೆರೆ, ಬೆಂಗಳೂರು, ನೆಲಮಂಗಲ ಸೇರಿ ಅನೇಕ ಕಡೆ ಸುಮಾರು 6 ಕೋಟಿಗೂ ಅಧಿಕ ಮೌಲ್ಯದ ಜಮೀನಿದೆ. ಇನ್ನು ಇವರ ಪತ್ನಿಯ ಹೆಸರಲ್ಲಿ ಹಿರೇಕೆರೂರು ಹಾಗೂ ನೆಲಮಂಗಲದಲ್ಲಿ 7 ಕೋಟಿಗೂ ಅಧಿಕ ಮೌಲ್ಯದ ಜಮೀನಿದೆ. ಇನ್ನು ಬೆಂಗಳೂರಿನ ಉತ್ತರಹಳ್ಳಿ ಬಳಿ 6 ಕೋಟಿ ಮೌಲ್ಯದ ವಸತಿ ಗೃಹವನ್ನ ಹೊಂದಿದ್ದಾರೆ ಹಾಗೂ ದಾವಣಗೆರೆ ಬಳಿ ಸುಮಾರು 20 ಲಕ್ಷ ಮೌಲ್ಯದ ಮನೆಯನ್ನ ಖರೀದಿಸಿದ್ದಾರೆ. ಇದಲ್ಲದೆ ಹಿರೇಕೆರೂರು ಬಳಿ ಸುಮಾರು 50 ಲಕ್ಷ ಮೌಲ್ಯದ ಮನೆಯನ್ನ ಖರೀದಿಸಿದ್ದಾರೆ. ಇದಿಷ್ಟು ಇವರ ಆಸ್ತಿ ಬಗ್ಗೆ ಆದ್ರೆ, ಬಿ ಸಿ ಪಾಟೀಲ್ ಅವರು ನಟನೆಯಲ್ಲಿ ಮಾತ್ರವಲ್ಲದೆ ನಿರ್ದೇಶನದಲ್ಲೂ ಸಹ ಸೈ ಎನಿಸಿಕೊಂಡಿದ್ದಾರೆ. ಲಂಕೇಶ, ಶಿವಪ್ಪ ನಾಯಕ, ಹತ್ತೂರು ಒಡೆಯ, ಸೂರ್ಯ ಐಪಿಎಸ್, ಸಲ್ಯೂಟ್ ಚಿತ್ರಗಳನ್ನ ನಿರ್ದೇಶಿಸಿದ್ದಾರೆ. ಇದಿಷ್ಟು ಬಿ ಸಿ ಪಾಟೀಲ್ ಅವರ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.